ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್. ಕಳೆದ 4 ವರ್ಷಗಳಿಂದ ಸ್ವಚ್ಛತೆ ಇಲ್ಲದೆ ಗಬ್ಬು ನಾರುತ್ತಿದೆ ಸಾಗರ ನಗರಸಭೆಯ ಈ ವಾರ್ಡಿನ ಚರಂಡಿಗಳು. ಈ ರಸ್ತೆಯಲ್ಲಿ ಬರುವ ಸಂದರ್ಭದಲ್ಲಿ ಯಾಮಾರಿದರೆ ಅನಾಹುತ ಸಂಭವಿಸುವುದು ಖಂಡಿತ. ಕಳೆದ 4 ವರ್ಷಗಳಿಂದ ಸ್ಥಳೀಯರು ನಗರಸಭಾ ಅಧಿಕಾರಿಗಳಿಗೆ ಹಾಗೂ ಸ್ಥಳೀಯ ಸದಸ್ಯರಿಗೆ ಮಾಹಿತಿ ನೀಡಿದ್ದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಅಧಿಕಾರಿಗಳಿಗೆ ಹಾಗೂ ಸ್ಥಳೀಯ ಸದಸ್ಯರಿಗೆ ಮಾಹಿತಿ ನೀಡಿ ಯಾವುದೇ ಪ್ರಯೋಜನ ಆಗದೇ ಇರುವ ಸಂದರ್ಭದಲ್ಲಿ ಕೊನೆಯದಾಗಿ ನಾಳೆ ಸೋಮವಾರ ಬೆಳಗ್ಗೆ ಸ್ಥಳೀಯರು ಪ್ರತಿಭಟನೆಯ ಎಚ್ಚರಿಕೆ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಸುದ್ದಿಮನೆಗೆ ಮಾತನಾಡಿದ ಸ್ಥಳೀಯರು, ಚುನಾವಣೆಯ ಸಂದರ್ಭದಲ್ಲಿ ಮತ ಕೇಳಲು ಬರುತ್ತಾರೆ, ನಂತರ ಯಾವುದೇ ಸಮಸ್ಯೆಗಳು ಆದರೂ ಸಹ ಇಲ್ಲಿ ಬಂದು ನೋಡುವುದಿಲ್ಲ. ಕೆಲವರು ಬರುತ್ತಾರೆ, ಫೋಟೋ ಕ್ಲಿಕ್ಕಿಸಿಕೊಳ್ಳುತ್ತಾರೆ, ಮತ್ತೆ ಪುನಃ ಈ ಕಡೆ ಬರೋದೇ ಇಲ್ಲ. ನಮ್ಮ ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳುಗಳಿದ್ದಾರೆ, ಅವರಿಗೆ ರೋಗಗಳು ಬಂದರೆ ಇದಕ್ಕೆ ಹೊಣೆ ಯಾರು ಎಂದು ಸ್ಥಳೀಯರು ಸದಸ್ಯರ ಹಾಗೂ ನಗರಸಭೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದು ಹೀಗೆ.
ಹಾಗೆ 3-4 ವರ್ಷ ಆಯ್ತು ರೀ ಇದು. 3-4 ವರ್ಷದಿಂದ ಇದೇ ಥರ ಇದೆ. ಯಾರಿಗೆ ಹೇಳಿದ್ರು ಅವ್ರು ಏನು ಒಬ್ಬರು ಗಮನ ತಗೊಳ್ಳಲ್ಲ. ಬರ್ತಾರೆ, ಯಾವಾಗಾರು ಒಂದ್ಸಲ ತೆಗಿತಾರೆ, ಹೋಗ್ತಾರೆ ಅವರು. ಥರ ನಾವು ಮಾಡಿದ್ದೀವಿ. ಓಣ್ಯರೆಲ್ಲ ಸೇರಿಕೊಂಡು ನಾವು ಬಂದು ಏನು ಮಾಡಬೇಕು ಅದು ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದ್ದೀವಿ ಈಗ.
ಒಂದು ಕೇಳಲ್ಲ ಮುನ್ಸಿಪಾಲ್ಟಿ ಅವರಿಗೆ ಹೇಳಿ ಹೇಳಿ ಸಾಕಾತ್, ನಾವು ಎಷ್ಟಂತ ಹೇಳೋದು? ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಅವರು. ಹೇಳಿದ್ ಒಂದ್ ಮಾತು ಕೇಳಲ್ಲ. ಕಾಯಿಲೆ ಬಂದ್ ಬಿದ್ರೆ ಯಾರಿದ್ದಾರೆ ನಮಗ್ ನೋಡೋರು? ಮಕ್ಳು ಮರಿ ಏನಾರ ಆದ್ರೆ ಈ ತರ ಚರಂಡಿ ಕಸ ಬಂದು ಈ ತರ ನಿಂತಿತ್ತಲ್ಲ, ಒಂದ್ ಮಳೆ ಬಂದ್ರೇನು ಬಂದ್ ಈ ಕಡೆ ನೋಡಲ್ಲ ಅವರು.
ಯಾರು ಹೊಣೆ?
ಯಾವಾಗ್ಲೂ ಇದೇ ತರ ಆದ್ರೆ ನಾವ್ ಹೆಂಗಿರ್ಬೇಕಿಲ್ಲಿ? ಮುಂದ್ ನೋಡಿದ್ರೆ ಮುಂದೆ ಈ ತರ ಚರಂಡಿ ಆಗ್ಬಿಟ್ಟೈತಿ, ನೀರು ಹೋಗಲ್ಲ, ಏನಿಲ್ಲ. ಎಷ್ಟು ದಿನ ಅಂತ ನಾವು ಸುಮ್ಮನೆ ಇರ್ಬೇಕು? ಈ ತರ ಆದ್ರೆ ಸೋಮವಾರ ದಿವಸ ನಾನು ನೋಡ್ತೀನಿ. ಸೋಮವಾರ ಆಗಿದ ತಕ್ಷಣನೇ ನಾನು ರೋಡಲ್ಲಿ ಕಸ ಹಾಕ್ತೀನಿ. ಇಡೀ ಕೇರಿಯವರಿಗೆಲ್ಲ ನಾನು ಕರ್ಕೊಂಬಂದು ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ನೋಡ್ರಿ. ಹೇಳಿ ಹೇಳಿ ಸಾಕತ್ ನಮಗೂ, ಎಷ್ಟಂತ ಹೇಳೋದು.
ಮುನ್ಸಿಪಾಲ್ಟಿಯಿಂದ ಕಸ ಎಲ್ಲ ತಂದ್ಬಿಟ್ಟು ಈ ಥರ ರಸ್ತೆ ಮೇಲೆ ಹಾಕ್ತಾರೆ. ನಮಗೆ ತಿರುಗಾಡ್ಲಿಕ್ಕೆಲ್ಲ ತುಂಬ ತುಂಬ ತೊಂದರೆ ಆಗ್ತಿದೆ, ಮಕ್ಕಳು ಮರಿ ಓಡಾಡಲಿಕ್ಕೆಲ್ಲ.
ಈ ಜಾಗದಲ್ಲಿ ಗುಂಡಿಯಾಗಿ ಸುಮಾರು ಹೆಚ್ಚು ಕಡಿಮೆ ಒಂದು 3-4 ವರ್ಷ ಆಗಿದೆ. ಸಣ್ಣ ಸಣ್ಣ ಮಕ್ಕಳೆಲ್ಲ ಓಡಾಡೋ ರಸ್ತೆ, ಈ ಜನ್ನದ ಗಲ್ಲಿ ಹೋಗೋ ಮೇಯ್ನ್ ರಸ್ತೆ ಸರ್ ಇದು. ಈ ರಸ್ತೆಯಲ್ಲಿ ಈ ರೀತಿ ಇದ್ದರೆ ಮಕ್ಕಳಿಗೆ ಓಡಾಡೋಕ್ಕೆಲ್ಲ ತುಂಬ ಸಮಸ್ಯೆ ಆಗುತ್ತೆ. ಮತ್ತು ಇಲ್ಲಿ ರೋಗ ರುಜಿನಗಳು ಹರಡೋಕ್ಕೂ ಒಂದು ಇದಾಗುತ್ತೆ. ತುಂಬ ಕಸ ಚರಂಡಿಲೆಲ್ಲ ಯಾವಾಗಲೂ ಬ್ಲಾಕ್ ಆಗಿರುತ್ತೆ ಕಸ. ಇದು ಸ್ವಲ್ಪ ಆದಷ್ಟು ಬೇಗ ಕೆಲಸ ಮುಗಿದ್ರೆ ಎಲ್ಲರಿಗೂ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ನಾನು ನಿಮ್ಮಲ್ಲಿ ಬೇಡ್ಕೊಳ್ತೇನೆ.
ಇದು ಎಷ್ಟು ವರ್ಷದಿಂದ, ಒಂದು ಹೆಚ್ಚು ಕಮ್ಮಿ 4 ವರ್ಷ ಆಯ್ತು ಇದು ಮಾಡ್ತಾ ಇದು. ಈ ಥರ ಬರ್ತಾರೆ, ನೋಡ್ತಾರೆ, ಸ್ವಲ್ಪ ನಾಲ್ಕು ಕಲ್ಲು ಹಾಕ್ತಾರೆ ಗೌರ್ಮೆಂಟ್ ಅವರು, ಇದು ಮಾಡ್ತಾರೆ. ಇದು ಓಟಿಗೆ ಮಾತ್ರ ಬರ್ತಾರೆ ಅವರು. ಬೇರೆ ಟೈಮ್ ಯಾವ್ದು ಸತ್ತೋದ್ರು ಏನು ಆದರೆ ಅವರಿಗೇನು ಅದ್ರ ಬಗ್ಗೆ ಅವರಿಗೆ ಏನು ಇದಿಲ್ಲ, ಕನಿಕರ ಇಲ್ಲ. ಓಟ್ ಟೈಮಿಗೆ ಒಂದು 4 ದಿವಸ ಬರ್ತಾರೆ. ಅವಾಗ ಏನಾರು ಬಂದು ಸ್ವಲ್ಪ ಅವ್ರಿಗೆ ಇವ್ರಿಗೆ ಕೈ ಇಟ್ಟು ನಾವು ಒಳ್ಳೆ ಮಾಡ್ತೀನಿ, ಅದು ಮಾಡ್ತೀನಿ ಅಂತಾರೆ. ಏನು ಮಾಡಲ್ಲ. ಇದು ನೋಡ್ರಿ, ಅಲ್ಲಿ ನೋಡ್ರಿ, ಆ ಕಸ ನೋಡ್ರಿ ಅಲ್ಲಿ ಹೆಂಗಾಗಿದೆ. ಅದು ಇಡೀ ಊರಿನ ಕಸ ಇಲ್ಲಿ ಬಂದು ಇಲ್ಲಿ ನಿಲ್ಲತ್ತೆ. ಮಕ್ಕಳು ಮರಿ ಇರೋದು, ಅದು ಕಾಯಿಲೆ ಬಿದ್ದು ಏನಾಗಬೇಕೆಲ್ಲ.
ಇಲ್ಲಿ ಭಾಳ ಸಮಸ್ಯೆ ಆಗ್ತದೆ. ನಾವು ಓಡಾಡ್ತಾ ಇದ್ದೀವಿ, ಎನಿ ಟೈಮ್ ಓಡಾಡ್ತೀವಿ. ಭಾಳ ನೂರಾರು ಜನ ಓಡಾಡ್ತಾರೆ ದಿವಸ. ಎಲ್ಲರಿಗೂ ಬೇಡ, ಭಾಳ ತೊಂದರೆ ಆಗ್ತೈತಿ ಇಲ್ಲಿ. ಭಾಳ ತೊಂದರೆ. ಎಷ್ಟೋ ಜನ ಹೆಂಗಸರು ಲೇಡೀಸ್ ಓಡಾಡ್ತಾರೆ, ಜೆಂಟ್ಸ್ ಓಡಾಡ್ತಾರೆ, ಹೆಣ್ಮಕ್ಳು ಓಡಾಡ್ತಾರೆ. ಭಾಳ ತೊಂದರೆ ಆಗ್ತೈತಿ. 3-4 ನೋಡಿ ನೋಡಿ ಇದಾಗೈತಿ ಇಲ್ಲಿ. ಭಾಳ ಕಷ್ಟ ಆಗ್ತೈತಿ ಇಲ್ಲಿ.